ಅಂತ ಒಬ್ಬ ವೀರ ಅಟ್ಲೀಸ್ಟ್ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ರೆ ಅದೊಂದು ಸ್ವಲ್ಪ ಪಾಪ ಕಳ್ಕೊಂತಾರೆ ಅವರು.
ಅದೇ ನಂಬರ್ ವಾಟ್ಸಪ್.
ಆದ್ರೆ ಅದೇ ಭಗತ್ ಸಿಂಗ್ ಅವರು ಬ್ರಿಟಿಷ್ ಅವರು ಪಾರ್ಲಿಮೆಂಟ್ ನಡೆಸಿದಾಗ ಅವರು ಬಾಂಬ್ಗಳನ್ನು ಎಸಿತಾರೆ.
ಇರೋದು
ಬಟುಕೇಶ್ವರ ದತ್ತ, ಭಗತ್ ಸಿಂಗು, ರಾಜ್ಗುರು.
ಹಲೋ. Okay okay.
ಅಲ್ಲಿ ಯಾರಿಗೂ ಹಾನಿ ಮಾಡೋದಿಲ್ಲ. ಅವ್ರ ಉದ್ದೇಶ ಏನು ಅಂತಂದ್ರೆ ಇಡೀ ವಿಶ್ವದ ಗಮನವನ್ನು ಸೆಳಿಬೇಕು, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗ್ರಿ ಅಂತೇಳಿ. ತೊಲಗದ ಮೇಲೆ ಅವರನ್ನು ಹಿಡಿದು ಬಂಧಿಸ್ತಾರೆ. ಅವ್ರೇನು ಓಡೋಗೋದಿಲ್ಲ, ಅವರು ಭಗತ್ ಸಿಂಗ್ ಓಡೋಗೋದಿಲ್ಲ. ಅಲ್ಲಿ ಬ್ರಿಟಿಷರು ಬಂದು ಅವರನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದಾಗ ಅವರನ್ನು ಬಿಡುಗಡೆಗೊಳಿಸ್ಬೇಕು, ಯಾಕಂದ್ರೆ ಅವರೇನು ಯಾವುದೇ ಪ್ರಾಣಾಯಾಮ ಮಾಡಿಲ್ಲ, ಮಾಡಬೇಕು ಅಂತೇಳಿ ಎಲ್ಲ ಹೋರಾಟವನ್ನು ಮಾಡಿ ಇದೇ ಮಹಾತ್ಮ ಗಾಂಧೀಜಿಯವರಿಗೆ, ನೆಹರು ಅವ್ರಿಗೆ ಒತ್ತಾಯ ಮಾಡ್ತಾರೆ, ಯಾರನ್ನ ಭಗತ್ ಸಿಂಗ್ ಅವ್ರಿಗೆ ಬಿಡುಗಡೆ ಮಾಡ್ರಿ ಅಂತೇಳಿ. ಬಿಡುಗಡೆ ಮಾಡ್ಸಲ್ಲ ನಾವು, ಕ್ರಾಂತಿಕಾರಿಗಳು ಅಂತಾರೆ. ಅವ್ರ ಫೋಟೋ ಇಟ್ಕೊಂಡ್ಕೊಂಡವ್ರ ಅಯೋಗ್ಯರು ಇವರೆಲ್ಲ ಕೂಡ. ಭಗತ್ ಸಿಂಗ್ ಇತಿಹಾಸ ಗೊತ್ತಿರ್ಬೇಕು ಅವ್ರಿಗೆ. ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ನಿಜವಾದ ದೇಶಭಕ್ತರಿಗೆ ನಾವೆಲ್ಲ ಗೌರವ ಕೊಡಬೇಕು. ಯಾವ ನೆಹರು ದೇಶವನ್ನ 1962 ಚೈನಾದವ್ರು ಯುದ್ಧ ಮಾಡಿದಾಗ ದೇಶವನ್ನ ಬಿಟ್ಕೊಟ್ರು. 32,000 ಚದರ ಕಿಲೋಮೀಟರ್ ಜಾಗ, ಯಾವತ್ತು ಕೈಲಾಸ ಪರ್ವತ, ಮಾನಸ ಸರೋವರ ನಮ್ಮ ದೇಶದ ಭೂಭಾಗ ಆಗಿತ್ತು. ಆ ನೆಹರು ಅವ್ರಿಗೆ ಇವರು ಬಣ್ಣ ಬಳಿಬೇಕು, ಬ್ಲ್ಯಾಕ್ ಪೈಂಟ್ ಹೊಡಿಬೇಕು ಇವ್ರು ಯೋಗ್ಯತೆ ಇತ್ತು ಅಂದ್ರೆ. ಯಾವ ತುರ್ತು ಪರಿಸ್ಥಿತಿಯಲ್ಲಿ ಇಡೀ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ತಂದು ಅನೇಕ ಜನಗಳನ್ನ ಒಳಗಡೆಗೆ ಹಾಕಿ, ಜೈಲ್ಗೆ ಹಾಕಿ, ಕೈ ಕಾಲು ಮುರಿದು ಸಾಯಂಗ್ ಮಾಡಿದಂತ ಇಂದಿರಾ ಗಾಂಧಿಗೆ ಬ್ಲ್ಯಾಕ್ ಪೈಂಟ್ ಹೊಡಿಬೇಕು. ಇಂದಿರಾ ಕ್ಯಾಂಟೀನ್ ಐತೆ, ನಮಗೇನು 5 ನಿಮಿಷದ ಕೆಲಸ ಆದ್ರೂ ಕೂಡ ಅವರೊಬ್ಬ ದೇಶದ ಮಾಜಿ ಪ್ರಧಾನಿ ಅಂತೇಳಿ ನಾವು ಮುಟ್ಟಕ್ಕೆ ಹೋಗೋದಿಲ್ಲ. ಈ ಏಡಿ ಕೆಲಸವನ್ನು ಇವತ್ತೇನು ಮಾಡಿದ್ದಾರೆ, ಆದ್ರೂ ಕೂಡ ಪೊಲೀಸರು ತಕ್ಷಣದಲ್ಲಿ ಕೆಲಸ ಮಾಡಿ 3 ಜನ ಅರೆಸ್ಟ್ ಮಾಡೋರೆ. ಅದು ವಿಡಿಯೋ ರೆಕಾರ್ಡ್ ಇದೆ. ಅದು ಆ ವಿಡಿಯೋ ರೆಕಾರ್ಡ್ ನೋಡಿ ಅವ್ರು ಯಾರು ಮಾಡಿದಾರೋ ಅವ್ರನ್ನೆಲ್ಲರನ್ನು ಬಂಧಿಸಿ ಯಾವ ಕಾನೂನು ಅಡಿಯಲ್ಲಿ ಆ ಕ್ರಮ ಕೊಳ್ಬೇಕೋ ಅವ್ರ ಕ್ರಮ ಕೈಗೊಳ್ಳಬೇಕು. ಒಂದ್ ವೇಳೆ ನೀವು ಪೊಲೀಸರು ಏನಾದರೂ ನಿಷ್ಕ್ರಿಯರಾಗಿ, ಯಾಕಂದ್ರೆ ಇತ್ತೀಚಿನ ರಾಜ್ಯದ ವಿದ್ಯಮಾನಗಳನ್ನು ನೋಡಿದಾಗ ಪೊಲೀಸವ್ರನ್ನ ಈ ಸರ್ಕಾರ ಕೈ ಕಟ್ಟಾಕಿದೆ. ಚನ್ನಗಿರಿಯಲ್ಲಿ ಸ್ಟೇಷನ್ ನುಗ್ಗಿ ಹೊಡೆದ್ರು ಕೂಡ ಪೊಲೀಸವ್ರಿಗೆ, ಸ್ಟೇಷನ್ ಮೇಲೆ ಹಲ್ಲೆ ಮಾಡಿದ್ರು ಕೂಡ ವಾಪಸ್ಸು ರಿವರ್ಸ್ ಮಾಡುವಂತ ಶಕ್ತಿ ನಮ್ಮ ಪೊಲೀಸವ್ರಿಗೆ ಇಲ್ದಂಗೆ ಆಗೋಗೈತೆ. ನಮ್ಮಂಥವ್ರು ಏನಾದ್ರು ಪೊಲೀಸ್ ಆಗಿದ್ರೆ ಫೈರಿಂಗ್ ಮಾಡಾಕ್ತಾ ಇದ್ವಿ. ಸ್ಟೇಷನ್ ಒಳಗಡೆ ನಿಂತವ್ರು ಬಿಡ್ತೀವೇನ್ರಿ ನಾವು? ಎಷ್ಟು ದಿನ ಡ್ಯೂಟಿ ಮಾಡ್ಕೊಂಡಿರ್ತೀವಿ ನಾವು ಅತ್ಲ ಕಡೆಗೆ. KG ಹಳ್ಳಿಯಲ್ಲಿ ಕೂಡ ಅದೇ ಮಾಡಿದ್ರು. ಸ್ವಲ್ಪ ಇದ್ದಿದ್ರೆ ಪೊಲೀಸರು 16 ಜನ ಪೊಲೀಸರು ಸತ್ತೋಗಿರೋರು, ಅಲ್ಲಿ ಗೋಲಿಬಾರ್ ಮಾಡಲಿಲ್ಲ. ಸ್ಟೇಷನ್ ಒಳಗಡೆ ನುಗ್ಗಿ ಎಲ್ಲಿ ಇಲ್ಲಿ ನಮ್ಮ ಗೌರಿಪಾಳ್ಯದಲ್ಲಿ ಕಾನ್ಸ್ಟೇಬಲ್ ಒಬ್ಬ ಲೇಡಿನೋಗಿ ಹೊಡಿತಾರೆ ಇಟ್ಕೊಂಡು ಒಳಗಡೆಗೆ. ಪೊಲೀಸರು ಅಸಹಾಯಕರಾಗಿದ್ದಾರೆ. ಇವತ್ತು ಸತ್ತೋಗಿರ್ತಕ್ಕಂಥ ಸರ್ಕಾರ, ಸತ್ತೋಗಿರ್ತಕ್ಕಂಥ ಗೃಹ ಸಚಿವರು. ಇಲ್ಲಾಂದ್ರೆ ಇವತ್ತು ರಾಜಾರೋಷಕ್ಕೆ ಬಂದು ಇಷ್ಟು ವರ್ಷ ಇದು ಇನಾಗ್ರೇಷನ್ ಆಗಿ 5-6 ವರ್ಷ ಆಗೈತೆ, ಇಲ್ಲಿವರೆಗೂ ಇಲ್ದಿರ್ ಇಲ್ಲಿ ಬಂದವ್ರೆ ಅಂತಂದ್ರೆ ಈ ಧೈರ್ಯ ಅವ್ರಿಗೆ. ಇವತ್ತು ರಸ್ತೆಯಲ್ಲಿ ಯಾರು ಬೇಕಾದ್ರೂ ಚಾಕು ಹಾಕ್ಬೋದು, ಯಾರು ಬೇಕಾದ್ರೂ ಲಾಂಗ್ ಹಿಡ್ಕೊಂಡು ಹೊಡಿಬೋದು, ಯಾವುದೇ ಪೊಲೀಸ್ ಭಯ ಇಲ್ಲ. ಇವತ್ತು ನಾವು ಪ್ರೊಟೆಸ್ಟ್ ಮಾಡಿದ್ದು ಕೂಡ ಬೆಂಗಳೂರಲ್ಲಿ ಪೊಲೀಸರು ಏನ್ ಈ ತರ ಅರಾಜಕತೆ ಇದೆ, ಸರ್ಕಾರದ ವೈಫಲ್ಯತೆ ಮತ್ತು ಅಭಿವೃದ್ಧಿ ಶೂನ್ಯ ಅಂತೇಳಿ ನಾವು ಮಾಡಿದ್ವಿ. ಅದಕ್ಕೆ ಉದಾಹರಣೆ ಇವತ್ತು ರಾಜಾರೋಷವಾಗಿ ರಸ್ತೆಯನ್ನು ಬಂದ್ ಮಾಡ್ಕೊಂಡು ಯಾರೋ ಒಂದು 10-12 ಜನ, ನಾನು ಒಬ್ಬ ಇದ್ರೆ ಸಾಕಾಗಿತ್ತು ಅವ್ರಿಗೆ, ಅಟ್ಟಾಡಿಸ್ತಾ ಇದ್ದೆ ಅತ್ಲ ಕಡೆಗೆ. ಇವತ್ತು ಏನು ನಾವು ಸುಮ್ಮನೆ ಬಿಡೋದಿಲ್ಲ, ಕಾನೂನು ಏನ್ ಬೇಕಾದ್ರೂ ಕ್ರಮ ತಗೊಳ್ಳಿ ಅವರು. ಅವ್ರು ಯಾವ ಕಾಲೇಜು ಯಾವ ಊರು ನಾವು ಬಿಡೋದಿಲ್ಲ ಅವ್ರನ್ನ ಅತ್ಲ ಕಡೆಗೆ. ಒಬ್ಬ ಸಾವರ್ಕರನ್ನ ಅವಮಾನ ಮಾಡೋರು ಅಂತ ಹೇಳಿದ್ರೆ ನಾವು ಕೈ ಕೊಟ್ಕೊಂಡು ಕೂತ್ಕೊಂಡಿರ್ತಕ್ಕಂಥ ಏಡಿಗಳೆಲ್ಲ yelahankದವರು, ಕೆಂಪೇಗೌಡರ ವಂಶಸ್ಥರು. ನಾವು ಹೋರಾಟ ಮಾಡ್ಕೊಂಡೇ ಬಂದಿರ್ತಕ್ಕಂಥದ್ದು. ನಾವು ಅನೇಕ ದೇಶದ ಪರವಾದ ಹೋರಾಟಗಳನ್ನ ಮಾಡಿದ್ದೀವಿ. ಸಾವರ್ಕರ್ ಅವ್ರದ್ದು ಸಾಧ್ಯ ಆದ್ರೆ ಇನ್ನೂ 2 ಪಾರ್ಕ್ ನನ್ನ ಹೆಸರನ್ನ ಇಡ್ತೀವಿ. ತಾಕತ್ತಿದ್ರೆ ತಡೀಲಿ ನೋಡೋಣ. Welcome Hanuman. ಇವ್ರು ಹೇಳ್ತಾರಲ್ಲ, ಭಗತ್ ಸಿಂಗ್ದು ಹೆಸರಿಡ್ತೀವಿ ನಾವು, ಭಗತ್ ಸಿಂಗ್ ಅವ್ರದ್ದು ಕೂಡ ಹೆಸರಿಡ್ತೀವಿ. ಸ್ವಾತಂತ್ರ್ಯ ಹೋರಾಟ ಚಂದ್ರಶೇಖರ್ ಆಜಾದ್ ಇಡ್ತೀವಿ ಅತ್ಲ ಕಡೆಗೆ. ಇದೇ ಅಯೋಗ್ಯರು ಕಾಂಗ್ರೆಸ್ ಲಾಸ್ಟ್ ಟೈಮು ವೀರ ಸಾವರ್ಕರ್ ಪಾರ್ಕ್ ಹೆಸರಿಟ್ಟಾಗ ಇವ್ರು ಕನ್ನಡದವನಲ್ಲ, ಇವನು ಯಾರ ಮರಾಠಿಗೆ ಇಟ್ಬಿಟ್ರು ಅಂತಂದ್ರು. ಭಗತ್ ಸಿಂಗ್ ಯಾರು ದೇಶಭಕ್ತ ಅಂತ ನೋಡ್ತೀವಿ ಹೊರತು ನಾವು ಜಾತಿಯಿಂದ ನೋಡಲ್ಲ, ರಾಜ್ಯದಿಂದ ನೋಡ. ಫೋಟೋ ಹಾಕಿಡ್ಬೇಕು ಇವರು ಕನ್ನಡದವ್ರು ಅವರು. ನೆಹರು ಅವ್ರ ಫೋಟೋ ಇಡ್ಬೇಕು ಕನ್ನಡದವ್ರ ಅವರು. ಈಗ ಅಂಬೇಡ್ಕರ್ ಅವರು ವಿಶ್ವನಾಯಕರವರು, ಅವರು ಮಹಾರಾಷ್ಟ್ರದವ್ರು ತಾನೆ. ತಾಕತ್ತಿದ್ರೆ ತೆಗೀರಿ ನೋಡೋಣ, ಅವ್ರ ಫೋಟೋ ಮುಟ್ರಿ ನೀವು, ನಿಮ್ ದಮ್ಮಿದ್ರೆ ಮುಟ್ರಿ ಕಾಂಗ್ರೆಸ್ ಅವ್ರಿಗೆ, ಅವ್ರು ನೋಡೋಣ ಅತ್ಲ ಕಡೆಗೆ. ಯಾರು ಬಾಯಿಲ್ಲ, ಯಾರು ಮಾತಾಡೋದಿಲ್ಲ, ಅವ್ರ ಪರವಾಗಿ ನೀವು ಮಾಡ್ತಾ ಇದ್ದೀರ ಅತ್ಲ ಕಡೆಗೆ. ಈ ಹೋರಾಟವನ್ನು ನಿಲ್ಸಲ್ಲ. ಯಾಕಂದ್ರೆ ಈಗಲೇ ನಮ್ಗೆ ಈ ಸುದ್ದಿ ಗೊತ್ತಾಗಿರ್ತಕ್ಕಂಥದ್ದು. ಪೊಲೀಸರು ಏನಾದ್ರು ಅವರನ್ನ ಬಂಧಿಸದೆ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಾಳೆ ನಾವು ಸಾವಿರಾರು ಜನ ಸೇರ್ತೀವಿ. ಯಾಕಂದ್ರೆ yelahankದ ಶಕ್ತಿ ಗೊತ್ತಿರ್ಲಿ, ಗಂಟೆಯಲ್ಲಿ ಒಂದು 1000 ಜನ ಸೇರ್ಸ್ಕೊಂತೀವಿ ನಾವು ಅದ್ರ ಕಡೆಗೆ. ನಾಳೆ ನಾವು ಬಿಡೋದಿಲ್ಲ. ನಾಳೆ ನಾವು ಇದೇ ಸ್ಟೇಷನ್ ಮುಂದೆ ಪ್ರೊಟೆಸ್ಟ್ ಮಾಡ್ತೀವಿ. ಅದೇನು ಕೋಡ್ ಆಫ್ ಕಂಡಕ್ಟ್ ಇದೆಯೋ ಯಾವ್ದಿದೆಯೋ ನೋಡಕ್ ಹೋಗೋದಿಲ್ಲ. ನಮ್ಮ ಮೇಲೆ ಏನ್ ಕೇಸ್ ಮಾಡಿದ್ರು ನಾವೇನ್ ಕೇರ್ ಮಾಡಕ್ ಹೋಗೋದಿಲ್ಲ ಅದರಲ್ಲಿ. ಸೊ ಅದಕ್ಕೋಸ್ಕರ ಇವತ್ತು ಪೊಲೀಸರಿಗೆ ಅಧಿಕಾರಿಗಳಿಗೆ ಗೌರವವನ್ನು ಕೊಟ್ಟು ಇನ್ನು 3 ಜನ, ಇನ್ಯಾರು ಇನ್ನು 7-8 ಜನ ಬಂಧಿಸಿದ್ದಾರೆ, ಅವರನ್ನ ಬಂಧಿಸ್ಬೇಕು, ಅರೆಸ್ಟ್ ಮಾಡಬೇಕು. ಮತ್ತು ಕೂಡಲೇ ಇವತ್ತೇನೋ ಅಲ್ಲಿ ಬೋರ್ಡು ಬಣ್ಣ ಹೊಡೆದಿದ್ದಾರೆ, ಅದಕ್ಕೆ ತಕ್ಷಣ ಅದನ್ನ ರೀರೈಟಿಂಗ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿದ್ದೀನಿ. ಇದನ್ನು ಇನ್ಯಾರೋ ಹೇಳಿದ್ರು, ಕಾಂಗ್ರೆಸ್ ಅವ್ರು ಹೇಳಿದ್ರು, ಏನ್ ಮಾಡ್ತಾರೆ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಮುಂದೆ ಆಗೋದಕ್ಕೆ ಪೊಲೀಸರೇ ನೇರವಾಗಿ ಹೊಣೆ ಆಗ್ತದೆ, ಸರ್ಕಾರ ನೇರವಾಗಿ ಹೊಣೆ ಆಗ್ತದೆ. ಮತ್ತೆ ಇದು ಕೇವಲ yelahankದ ಹೋರಾಟ ಆಗಲ್ಲ, ಗೊತ್ತಿರಲಿ. ಇದು ಕೇವಲ yelahankದ ಹೋರಾಟ ಆಗೋದಿಲ್ಲ, ಬೆಂಗಳೂರು ಮತ್ತು ರಾಜ್ಯದ ಮಟ್ಟದವರೆಗೂ ಕೂಡ ಈ ಹೋರಾಟವನ್ನ ನಾವು ತಗೊಂಡು ಹೋಗ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಯಾವ್ದಾದ್ರು ಒಂದು ಸೇತುವೆಗೆ ವೀರ ಸಾವರ್ಕರ್ ಹೆಸರಿಟ್ಟಿದ್ವಿ ಅಂದ್ರೆ ನಾವು yelahankದವ್ರು ಇಟ್ಟಿರ್ತಕ್ಕಂಥದ್ದು.